Audio Jungle. Audio Jungle.
Tumakuru ಜಿಲ್ಲೆಯ ಗುಬ್ಬಿ ತಾಲೂಕಿನ ಚೇಳೂರು ಹೋಬಳಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನೇತ್ರದಾನ ಶಿಬಿರಕ್ಕೆ ಡಾಕ್ಟರ್ ವಿಜಯ್ ಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಶಂಕರ ಆಸ್ಪತ್ರೆ ಬೆಂಗಳೂರು ಸುಮಾರು ಇಪ್ಪತ್ತೆಂಟು ಜನರನ್ನು ಕಣ್ಣಿನ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಗುಬ್ಬಿ ತಾಲೂಕು ಚೇಳೂರು ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದ ಕಾರಣ ಅಧಿಕಾರಿಗಳು ಚೇಳೂರು ಆಸ್ಪತ್ರೆಗೆ ಹೆಚ್ಚು ಕೊಡಬೇಕಾಗಿ ಹಾಗೂ ನರ್ಸ್ಗಳನ್ನು ಒದಗಿಸಬೇಕಾಗಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡಲಾಯಿತು. ಸಿಬ್ಬಂದಿ ವರ್ಗ ಕಡಿಮೆ ಇದ್ದು ದೊಡ್ಡ ಆಸ್ಪತ್ರೆ ಆಗಿರೋದ್ರಿಂದ ದೊಡ್ಡ ಆಸ್ಪತ್ರೆಗೆ ಜನ ರೋಗಿಗಳ ಸಂಖ್ಯೆ ಜಾಸ್ತಿ ಇದ್ದು ಇಲ್ಲಿ ದಯವಿಟ್ಟು ಒಂದು ಡಾಕ್ಟರ್ಗಳಿಗೆ ಹಾಗೂ ಸಿಬ್ಬಂದಿಗಳ ಒಂದು ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಸಾರ್ವಜನಿಕರು ಮನವಿ ಮಾಡಿದರು.
ಹಾಸ್ಪಿಟಲ್ ಕೆಲವೊಂದು ರೂಲ್ಸ್ ಗಳು ಹೇಳಿ ಆಮೇಲೆ ನಿಮ್ಗೆ ಇಷ್ಟ ಇದ್ರೆ ಬರ್ಬೋದು, ಇಲ್ಲ ಅಂತಂದ್ರೆ ನಿಮ್ ಇಷ್ಟ. ಆಯ್ತಾ? ನಮ್ದು ರೂಲ್ಸ್ ಏನಪ್ಪಾ ಅಂತಂದ್ರೆ ಇಷ್ಟೇ ಸಿಂಪಲ್ ರೂಲ್ಸ್ ಗಳು, ಏನು ದೊಡ್ಡ ದೊಡ್ಡ ರೂಲ್ಸ್ ಗಳು ಏನಿಲ್ಲ, ಸುಮ್ನೆ ಸಣ್ಣ ಪುಟ್ಟ ರೂಲ್ಸ್ ಗಳಷ್ಟೇ ನಿಮಗ್ ಸಂಬಂಧಪಟ್ಟಿದೆ. ಏನ್ ನೀವೇನ್ ಡೈಲಿ ಮಾತ್ರೆಗಳು ತಗೋತೀರಾ, ಬಿ ಪಿ ಶುಗರ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಆಸ್ತಮಾ ಆಗಿರ್ಬೋದು, ಅಥವಾ ಬೇರೆ ಏನಾದ್ರು ಅಲರ್ಜಿಗೆ ಅದಕ್ಕೆ ಇದಕ್ಕೆ ಏನಾದ್ರು ತಗೋತಿದ್ರೆ ಅಂತ ಮಾತ್ರೆಗಳು ದಯವಿಟ್ಟು ಒಂದು ಮೂರ್ ದಿನ ನಾಲ್ಕು ದಿನಕ್ಕೆ ಆಗೋಷ್ಟು ತರ್ಬೇಕು. ಇಲ್ಲ ನಾಳೆ ಹೋಗಿ ನಾಡಿದ್ದೆಲ್ಲ ಬರೋದು ಅಂದ್ಬಿಟ್ಟು ಬರೀ ಎರಡು ದಿನಕ್ಕೆ ತರಬೇಡಿ. ಅಕಸ್ಮಾತ್ ಬಿ ಪಿ ಶುಗರ್ ಕಂಟ್ರೋಲ್ ಆಗ್ಲಿಲ್ಲ, ಸರಿನಾ, ಬಂದಿದಾರಲ್ಲ ಅಂತ ಅಂದ್ಬಿಟ್ಟು ಒಂದು ದಿನ ವೇಟ್ ಮಾಡಿಸ್ಕೋಬಹುದು. ಇನ್ನೊಂದ್ ದಿನ ಇರಿಸ್ಕೊಂಡು ಆ ಮಾತ್ರೆ ತಗೊಳ್ತೀರಲ್ವಾ, ಒಂದಿನ ವೇಟ್ ಮಾಡಿಸಿ ಸರ್ಜರಿ ಮಾಡಿ ಕಳಿಸ್ಬೋದು. ಅವಾಗ ನಿಮ್ ಮಾತ್ರೆ ಅಲ್ಲಿ ಇಲ್ಲ ಅಂತಂದ್ರೆ ಸರ್ಜರಿ ಮಾಡಕ್ಕಾಗಲ್ಲ, ಸುಮ್ನೆ ಬೆಂಗಳೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು ವೇಸ್ಟ್ ಆಯ್ತದೆ, ನೀವು ಬಂದಿದ್ದು ವೇಸ್ಟ್ ಆಯ್ತದೆ. ಸೊ ಅದಕ್ಕೋಸ್ಕರ ಒಂದ್ ಎರಡು ದಿನ ಅಥವಾ ನಾಲ್ಕು ದಿನ ಆಗುವಷ್ಟು ಮಾತ್ರೆಗಳನ್ನ ಮಡಿಕೋಬೇಕು. ಯಾವ್ದು ಬಿ ಪಿ ಶುಗರ್ ಮಾತ್ರೆ ನುಂಗ್ತಿರೋರು ಮಾತ್ರ, ಥೈರಾಯ್ಡ್ ಮಾತ್ರೆ ತಗೋತಿರಲ್ಲ ಅವ್ರು ಇದ್ದವ್ರು ಮಾತ್ರ, ಇಲ್ದೇ ಇದ್ದವರು ದಯವಿಟ್ಟು ಯಾರು ತಗೋಬೇಡಿ, ಅವಶ್ಯಕತೆ ಇಲ್ಲ. ಯಾರು ಪ್ರಾಬ್ಲಮ್ ಇದೆ ಡೈಲಿ ಮಾತ್ರೆ ಏನ್ ನುಂಗ್ತಿದ್ರ ಅವ್ರು ಮಾತ್ರ ಕಂಪಲ್ಸರಿ ತರಲೇಬೇಕು. ಮತ್ತೆ ನಮ್ಮ ಹಾಸ್ಪಿಟಲ್ ಬರೀ ಪೊರೆ ಆಪರೇಷನ್ ಮಾತ್ರ ಮಾಡಲ್ಲ, ನಮ್ಮ ಕಣ್ಣಿಗೆ ಯಾವುದೇ ರೀತಿ ಸಂಬಂಧಪಟ್ಟಿದೆ, ಒಂದು ದುರ್ಮಾಂಸ ಆಗಿರ್ಬೋದು ಅಥವಾ ನರದಾಗಿ ರೆಟಿನಾ ಅಂತ ಅಂತೀವಿ, ನರದಾಗಿರ್ಬೋದು, ಕಪ್ಪು ಗುಡ್ಡೆ ಚೇಂಜ್ ಮಾಡೋದಾಗಿರ್ಬೋದು, ಮತ್ತೆ ಮಾಲ್ಗಣ್ಣು ಚಿಕ್ಕ ಮಕ್ಕಳಿಗೆ ವಾರೆಗಣ್ಣು ಅಂತ ಇರ್ತದಲ್ಲ, ಇವಾಗ ಒಂದು ಹತ್ತೊಂಬತ್ತು ವರ್ಷದ ಹುಡುಗ ಬಂದಿದ, ಆ ಅವ್ರಿಗೆ ಅಡ್ವೈಸ್ ಮಾಡಿದೀವಿ, ಅದೇನೋ ಪಾಪ ಬರಲ್ಲ, ಏನೋ ಎದುರ್ಕಣ್ಣ ಏನೋ ಗೊತ್ತಿಲ್ಲ, ಬರಲ್ಲ ಅಂತ.
ಕೊರಟಗೆರೆ ಇದು, ಕೊರಟಗೆರೆ ಹತ್ರ.
ಏನ್ ಸರ್, ಅದೇ ಮಧುಗಿರಿಯಿಂದ ಬಂದಿದ್ದು ಅಂತದ್ದು ಇದ್ರುವೆ ಎಷ್ಟೋ ಒಂದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆದ್ರು ಒಂದು ಸಿಕ್ಸ್ಟಿ ಇಂದ ಸೆವೆಂಟಿ ಪರ್ಸೆಂಟ್ ಆದ್ರೂ ಸರಿ ಮಾಡಬಹುದು.
ಕೊರಟಗೆರೆ ಹತ್ರ.
ಯಾಕೆಂದ್ರೆ ಲಾಸ್ಟ್ ತಿಂಗಳು ಮಾಗಡಿ ಚಕ್ರಬಾವಿ ಕ್ಯಾಂಪ್ ಅಲ್ಲಿ ಮೂವತ್ತೈದು ವರ್ಷದೊಂದು ಆಪರೇಷನ್ ಆಗಿದೆ, ಈಗ ಚೆನ್ನಾಗಿದೆ ಸರ್, ನಾರ್ಮಲ್ ಪರವಾಗಿಲ್ಲ ಮೊದ್ಲಿಗಿಂತ ಮುಂಚೆ ಅಂತಂತಿದೆ. ಸೊ ಆತರ ಕಣ್ಣಿನ ಬೇರೆ ರೀತಿಯ ಸಮಸ್ಯೆ ಇರೋರ್ಗೆ ಚೆಕ್ ಮಾಡ್ತೀವಲ್ವಾ, ನೀವೆಲ್ಲರೂ ಈಗ ಸೆಲೆಕ್ಟ್ ಆಗಿರೋರು ಆಲ್ಮೋಸ್ಟ್ ಪೊರೆ ಆಪರೇಷನ್ ಇರೋರೆ.
ಅದಾಯ್ತಾ? ಬರೀ ಆಪರೇಷನ್ ಆದ್ರೆ ನಾಳೆನೇ ಆಗೋಯ್ತದೆ. ಅದು ಏನೋ ಬಿ ಪಿ ಶುಗರ್ ನಾರ್ಮಲ್ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ಒಂದಿನ ಲೇಟ್ ಆಗ್ಬೋದು. ಬೇರೆ ರೀತಿ ಸರ್ಜರಿ ಆದ್ರೆ ಸೀನಿಯರ್ ಡಾಕ್ಟರ್ಗಳು ಬರ್ಬೇಕು, ಅದೇ ರೀತಿ ಸ- ಸಮಸ್ಯೆ ಇರೋ ಡಾಕ್ಟರ್ಗಳಿಗೆ ಬಂದು ನೋಡ್ಬೇಕು. ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆಯ್ತದೆ. ಏನ್ ಇಪ್ಪತ್ತು ಜನ ಕರ್ಕೊಂಡು ಹೋಗ್ತಿದೀನೋ ಅದ್ರಲ್ಲಿ ಒಂದು ಹದಿನೈದು ಜನ ಡಿಸ್ಚಾರ್ಜ್ ಆಗ್ಬೋದು. ಕರ್ಕೊಂಡ್ ಬಿಡ್ತೀನಿ. ಇನ್ನೊಂದು ಸೀಟ್ ಇದೆ ನಮ್ದು ಇಪ್ಪತ್ತಾರು ಸೀಟು, ಐದು ಜನ ಉಳ್ಕೊಬಿಡ್ತೀರಿ. ದಯವಿಟ್ಟು ಏನು ಹೆದರ್ಕೋಬೇಡಿ. ನಮ್ ಕಡೆಯವರೆಲ್ಲ ಹೊಂಟೋಗ್ಬಿಟ್ರು ಹದಿನೈದು ಜನ, ನಮ್ಮನ್ನ ಇಳಿಸ್ಕೊಬಿಟ್ಟವ್ರೆ, ಏನ್ ಮಾಡ್ತಾರೆ ಏನೋ ಗೊತ್ತಿಲ್ಲ, ದಾರಿ ಗೊತ್ತಾಗಲ್ಲ ನಮ್ಗೆ ಅಂತ ದಯವಿಟ್ಟು ಏನು ಹೆದರ್ಕೋಬೇಡಿ. ಅವರು ಏನು ಜವಾಬ್ದಾರಿಯಿಂದ ಕರ್ಕೊಂಡು ಹೋಗಿರ್ತೀವೋ ಅದೇ ರೀತಿ ಕಳಿಸ್ಕೊಡೋ ಜವಾಬ್ದಾರಿ ನಮ್ದು. ಐದ್ ಜನಕ್ಕೆಲ್ಲ ನಮ್ ಗಾಡಿ ಬರೋದಿಲ್ಲ, ದೊಡ್ಡ ಗಾಡಿಗಳು ಬರೋದಿಲ್ಲ, ನಿಮ್ಗೆ ಗೊತ್ತಲ್ವಾ? ಸೊ ಅವಾಗ ಏನ್ ಮಾಡ್ತೀವಿ ಅಂದ್ರೆ ಮೆಜೆಸ್ಟಿಕ್ ವರ್ಗು ಡ್ರಾಪ್ ಮಾಡಿ ಮೆಜೆಸ್ಟಿಕ್ ಇಂದ ನಾವು ಈಗ ಲೇಡೀಸ್ ಎಲ್ಲ ಫ್ರೀ ಇದೆ. ದಯವಿಟ್ಟು ಇನ್ನೊಂದು ಅದನ್ನ ಏನಪ್ಪಾ ಅಂತಂದ್ರೆ ಆಧಾರ್ ಕಾರ್ಡ್ ಮಾಡಿದ್ರಿಂದ ನಾವು ಅವ್ರಿಗೆ ಅಮೌಂಟ್ ಕೊಡಲ್ಲ. ಇನ್ ಜೆಂಟ್ಸ್ ಆದ್ರೆ ನಾವು ಏನ್ ಬಸ್ ಚಾರ್ಜ್ ಐತೆ ಅಲ್ಲಿಂದ ಕಂಪಲ್ಸರಿ ಕೊಟ್ಟೆ ಕೊಡ್ತೀವಿ. ಅಕಸ್ಮಾತ್ ನೀವೇನ್ ಆಧಾರ್ ಕಾರ್ಡ್ ತಂದಿಲ್ಲ ಲೇಡೀಸ್ ಅಂದ್ರೆ ಅವ್ರಿಗೂ ದುಡ್ಡು ಕೊಟ್ಟೆ ಕೊಡ್ತೀವಿ. ಡೈರೆಕ್ಟ್ ಆಗಿ ತುಮಕೂರು ಬಸ್ ಇದೆ, ತುಮಕೂರು ಬಸ್ ಬರ್ಬೋದಲ್ವಾ ನೀವು? ಕೇಳೋರು ಬರೋದಲ್ವಾ, ಗೊತ್ತಾಗುತ್ತಲ್ವಾ? ಆ? ಅದು ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ಅದೇ ಇನ್ನು ಊಟ ತಿಂಡಿ ಬಗ್ಗೆ ವಿಷಯ ಬಂತು ಅಂತಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ತಿಂಡಿ, ಮಧ್ಯಾಹ್ನ ಒಂದು ಗಂಟೆ ಮೇಲೆ ಊಟ, ತಿರ್ಗಾ ಸಂಜೆ ಏಳು ಗಂಟೆ ಮೇಲೆ ಊಟ, ಬೆಳಗ್ಗೆ ಸಂಜೆ ಕಾಫಿ ಟೀ ಇರ್ತದೆ. ಸರಿನಾ? ಅವ್ರು ಯಾವ ಟೈಮ್ಗೆ ನಮ್ ಶಿಷ್ಯರುಗಳು ಹೋಗಿ ಊಟ ಮಾಡಿ ಅಂತಂದ್ರೋ ಆ ಟೈಮ್ ಹೋಗಿ ಊಟ ಮಾಡ್ಕೊ ಬಂದು ನೀವ್ ಎಲ್ಲಿ ಇರ್ತೀರೋ ಅಲ್ಲಿ ಕೂತ್ಕೋಬೇಕು. ಊಟ ಮಾಡ್ಬಿಟ್ಟು ವಾಕ್ ಮಾಡೋದಲ್ಲ ಆಸ್ಪತ್ರೆ, ಇಲ್ಲಪ್ಪ ಹೊಟ್ಟೆ ಬಿಗಿಯದಂಗಾಯ್ತು ಒಂದ್ ಸ್ವಲ್ಪ ವಾಕ್ ಮಾಡ್ತೀನಿ ಅಂತ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಿಮ್ ಫೈಲ್ನ ಡಾಕ್ಟರ್ಗಳು ನೋಡ್ತಾ ಇರ್ತಾರೆ. ನೀವು ಬಂದು ಊಟಕ್ಕೆ ಹೋಗಿ ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತಂದಿರ್ತಾರೆ ನಮ್ ಶಿಷ್ಯರು. ನೀವು ಹೋಗ್ಬಿಟ್ಟು ಎಲ್ಲೆಲ್ಲಿ ಓಡಾಡ್ತಿದ್ರೆ ನಮ್ ಶಿಷ್ಯರು ಕರೀತಾ ಇರ್ತಾರೆ. ಎಷ್ಟೊಂದ್ ಸತಿ ಹಿಂಗೆ ಆಗೋದು. ಕೆಲವರು ಗೊತ್ತಾಯ್ತದೆ ಹೊಂಟೋಗ್ಬಿಡ್ತಾರೆ. ಕೆಲವರು ಸರ್ ನಮ್ ಕಡೆಯವ್ರು ಕರೆದ್ರು ನನಗ್ ಕರೀಲಿಲ್ಲ, ಅವಾಗಿಂದ ಇಲ್ಲೇ ಕೂತಿದ್ದೀನಿ ಇಲ್ಲೇ ಇದೀನಿ, ಅವ್ರಿಗೆ ಗೊತ್ತಿಲ್ಲ ಓಡಾಡ್ತೀನಿ ನಾನು ಅಂತ. ಸೊ ಆ ತರ ಪ್ರಾಬ್ಲಮ್ ಆಯ್ತದೆ. ಸೊ ಅದಕ್ಕೋಸ್ಕರ ಅವ್ರು ಹೇಳಿದ ಟೈಮ್ಗೆ ಹೋಗಿ ಊಟ ಮಾಡ್ಕೋಬೇಕು. ಎಲ್ಲಿ ಬಂದು ಕೂತಿರ್ತೀರೋ, ಎಲ್ಲಿ ಚೆಕಪ್ ಯಾವ ಇದ್ರಲ್ಲಿ ಇರ್ತಾರೋ ಪ್ಲೇಸ್ ಅಲ್ಲಿ ಅಲ್ಲೇ ಬಂದು ಕೂತ್ಕೋಬೇಕು. ಅರ್ಥ ಆಯ್ತಾ? ಇನ್ನು ಮೇನ್ ಪ್ರಾಬ್ಲಮ್ ಅಂದ್ರೆ ವಾಶ್ರೂಮ್. ಅಲ್ಲಿ ಬಾತ್ರೂಮ್ ಇದೆಯಲ್ಲ, ನಾನೇನ್ ಬರೀ ಇಪ್ಪತ್ತು ಜನ ಬರೋದು, ಬರೀ ನಮ್ಮ ಹಾಸ್ಪಿಟಲ್ ಬರೀ ಇಪ್ಪತ್ತು ಜನ ಇರಲ್ಲ. ಮಡಕ್ಷಿರದಿಂದಲೂ ಇಪ್ಪತ್ತು ಜನ ಬರ್ತಿದ್ದಾರೆ, ಆಂಧ್ರದವರು ಒಂದು ಅರವತ್ತೆಪ್ಪತ್ತು ಜನ, ಇಲ್ಲ ಅಂದ್ರೆ ಒಂದು ನೂರು ನೂರೈವತ್ತು ಜನ ಇದ್ದಾರೆ. ಇನ್ನೂರು ಜನಕ್ಕೆ ಆಗುವಂತ ಬೆಡ್ ನಮ್ಮ ಹಾಸ್ಪಿಟಲ್ ಇರೋದು. ಅಲ್ಲಿ ಇವಾಗ ಆಲ್ರೆಡಿ ನೂರ
ಮಾಡ್ಕೋಬೇಕು, ಆಯ್ತಾ?
ಬಸ್ ಹತ್ಕೊಂಡು ಹೊರಡೋದು, ಬಸ್ ಇಲ್ಲಿಂದ ಹೊರಡೋದು ಎಷ್ಟು ಗಂಟೆಗೆ?
ಈಗ ಮುಗೀತು ಅಂದ್ರೆ ಹೋಗ್ತಾ ಇರೋದೆ. ಇದು ಮುಗೀತು ಅಂದ್ರೆ ಹೋಯ್ತಾ ಇರೋದೆ.
ಇನ್ನ ಇನ್ನೊಂದು ಕಾಲು ಗಂಟೆ ಅಷ್ಟೇ. ಇವ್ರೇ ಇನ್ನು ಏನಾರು ಹೇಳೋದಿದ್ರೆ ನೀವೊಂದ್ಸಲ ಹೇಳ್ಬಿಡಿ ಇನ್ಸ್ಪೆಕ್ಟರ್. ಬರ್ತದೆ, ಆಯ್ತು. ಯಾರೋ ಒಂದು ಎರಡು ಪೇಷಂಟ್ ಇದ್ದಾರೆ.
ತಾಯಿ ಬರ್ರಿ. ಹೇಳಲ್ಲ ಮಾವನ್ಗೆ ಬಂದಿದ್ರು.
ಫೋಟೋ ತೆಗ್ದು ಹಾಕೊಂಡು ನನಗೆ.
ಹೌದಾ?
ಫೋಟೋ ತೆಗ್ದು ಹೆಸರು ಮ್ಯಾಟ್ರ್ ಹಾಕು.
ಅದು ಡೀಟೇಲ್ಸ್ ಬರ್ತದೆ. ಹಾಂ.
ಒಂದ್ ನಿಮಿಷ ಆಯ್ತು. ಮಾತಾಡು.
ಎಷ್ಟು ಜನ ಸರ್ ಬಂದಿದೆ? ಏ, ಅವರಿಬ್ರು ಆಗಿಲ್ಲ, ನಾವು ಅವರಿಬ್ರು ಕರ್ಕೊಂಡಿದ್ದಲ್ಲ ಅಜ್ಜ ಅಜ್ಜಿಗೆ ಅಪ್ಪ ಅಮ್ಮ ಇಬ್ರು.